ಆಗಮಿಸಿದಂತ ಕಣ್ಣಮ್ಮನ ಶ್ರೀ ಕೆ ಎನ್ ರಾಜಣ್ಣ ಅವರಿಗೆ ಸಮಾಜದ ಪರವಾಗಿ ಶ್ರೀಗಳ ಪರವಾಗಿ ಸ್ವಾಗತ ಸುಸ್ವಾಗತವನ್ನ ಬಯಸುತ್ತೇನೆ ಈ ಸಮಾರಂಭದಂತ ಸನ್ಮಾನ್ಯ ಶ್ರೀ ಸತೀಶ್ ಜಾರಕಿಹೊಳಿ ಅವರನ್ನ ಸ್ವಾಗತ ಸುಸ್ವಾಗತವನ್ನ ಬಯಸುತ್ತೇನೆ ಪರಿಶಿಷ್ಟ ಪಂಗಡದ ಅವರೇ ಹಿರಿಯ ಸಚಿವರು ಸನ್ಮಾನ ಶ್ರೀ ಡಾಕ್ಟರ್ ಜಿ ಪರಮೇಶ್ವರ್ಜಿ ಅವರೇ ಅವರೇ ವೇದಿಕೆ ಬೇರೆಯುವಂಥ ಎಲ್ಲ ನಾಗೇಂದ್ರ ಅವರೇ ಸ್ವಾಮೀಜಿ ಅವರ ನೇತೃತ್ವದಲ್ಲಿ ಈ ಜಾತ್ರೆಯನ್ನು ಪ್ರಾರಂಭ ಮಾಡ ಖಂಡಿತವಾಗಿ ಸದಾ ಯಶಸ್ವಿಯಾಗಿದೆ

திவ்ய சானித்திய வகிசிர் தக்க வால்மீகி குருப்பீட்ட பீட்டாதி பூஜ்ய பிரசானந்த பிரசன்னானந்த பரி சுவாமீ அவரில் நமஸ்கரி பஞ்சமசாலி குருப்பீட்ட பூஜ்யராக ವಚನಾನಂದ ಸ್ವಾಮೀಜಿಯವರಲ್ಲಿ ನಮಸ್ಕರಿಸಿ ಈ ಸಮಾವೇಶದ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಸಹಕಾರಿ ಸಚಿವರು ಆದಂತ ಸಹಕಾರ ಸಚಿವರು ಆದಂತ ಶ್ರೀ ಕೆ ಎನ್ ರಾಜಣ್ಣ ಅವರೇ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಸಚಿವ ಮಿತ್ರರೇ ಶಾಸಕ ಮಿತ್ರರೇ ಮುಖ್ಯ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂಥ ಎಲ್ಲ ಆಹ್ವಾನಿತ ಗಣ್ಯರೇ ಇಲ್ಲಿ ನೆರೆದಿರ್ತಕ್ಕಂಥ ವಾಲ್ಮೀಕಿ ಸಮಾಜದ ಆತ್ಮೀಯ ಬಂಧು ಭಗಿನಿಯರೇ ಯುವಕ ಮಿತ್ರರೇ ಮಾಧ್ಯಮದ ಗೆಳೆಯರು ಇದು ಇಪ್ಪತ್ತಾರನೇ ಮಹರ್ಷಿ ವಾಲ್ಮೀಕಿ ಜಯಂತ್ಯೋತ್ಸವ ಪ್ರತಿ ವರ್ಷನೂ ಕೂಡ ವಾಲ್ಮೀಕಿ ಜಯಂತ್ಯೋತ್ಸವವನ್ನು ಆಚರಣೆ ಮಾಡಿ ವಾಲ್ಮೀಕಿ ಸಮುದಾಯದವರ ಜನರಿಗೆ ಜಾಗೃತಿಯನ್ನು ಉಂಟು ಮಾಡ್ತಕ್ಕಂಥ ಪ್ರಯತ್ನ ನಡೀತಾ ಇದೆ ಇವತ್ತು ಸಮಾಜದಲ್ಲಿ ಶೋಷಣೆಗೆ ಒಳಪಟ್ಟಿರ್ತಕ್ಕಂಥ ಜನ ಅವಕಾಶಗಳಿಂದ ವಂಚಿತರಾಗಿರ್ತಕ್ಕಂಥ ಜನ ಜಾಗೃತಿ ಆಗ್ಬೇಕಾಗಿರ್ತಕ್ಕಂಥದ್ದು ಅತ್ಯಂತ ಅವಶ್ಯ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತೇನೆ ಮಹರ್ಷಿ ವಾಲ್ಮೀಕಿಯವರು ಬೇಡ ಜನಾಂಗದಲ್ಲಿ ಹುಟ್ಟಿದಂಥ ವ್ಯಕ್ತಿ ಅವರು ನಂತರ ರಾಮಾಯಣವನ್ನು ಬರೆದು ಮಹರ್ಷಿ ಆಗ್ತಾರೆ ಸಮಾಜದಲ್ಲಿ ಅವರ ವಿಚಾರಗಳಿಂದ ಜನರನ್ನ ಜಾಗೃತಿಗೊಳಿಸ್ತಕ್ಕಂಥ ಪ್ರಯತ್ನವನ್ನ ಮಹರ್ಷಿ ವಾಲ್ಮೀಕಿಯವರು ಮಾಡ್ತಾರೆ ಅಂತಕ್ಕಂಥದ್ದನ್ನ ಇವತ್ತು ನಾವೆಲ್ಲ ನೆನಪಬೇಕಾಗ್ತದೆ ರಾಮಾಯಣ ಒಂದು ಮಹಾನ್ ಗ್ರಂಥ ಈ ಗ್ರಂಥವನ್ನು ರಚಿಸಿದವರು ವಾಲ್ಮೀಕಿ ಬೇಡ ಜನಾಂಗಕ್ಕೆ ಸೇರಿದವರು ಅಂತಕ್ಕಂಥದನ್ನ ಮರೀಲಿಕ್ಕೆ ಸಾಧ್ಯ ಇಲ್ಲ ಇವತ್ತು ರಾಮಾಯಣದಂತ ಬೃಹತ್ ಗ್ರಂಥವನ್ನ ಬರೆದಂಥವರು ವಾಲ್ಮೀಕಿ ಮಹಾಭಾರತವನ್ನು ಬರೆದಂಥವರು ವ್ಯಾಸ ಇವ್ರು ಇವರು ಯಾರು ಕೂಡ ಮೇಲ್ಜಾತಿಗಳಲ್ಲಿ ಹುಟ್ಟಿದಂಥವರಲ್ಲ ಕಳ ಸಮುದಾಯದಲ್ಲಿ ಯಾಕಂತಂದ್ರೆ ಕಾವ್ಯಗಳನ್ನು ಬರೀಬೇಕಾದ್ರೆ ಮಹಾಕಾವ್ಯಗಳನ್ನು ಬರೀಬೇಕಾದ್ರೆ ಮಹಾಗ್ರಂಥಗಳನ್ನು ರಚನೆ ಮಾಡಬೇಕಾದ್ರೆ ಮೇಲ್ಜಾತಿನಲ್ಲಿ ಹುಟ್ಟಿದವರು ಮಾತ್ರ ಸಾಧ್ಯ ಅಂತಕ್ಕಂಥ ಒಂದು ಪ್ರತೀತಿ ಇತ್ತು ಆದರೆ ಸಮಾಜದಲ್ಲಿ ನೂರಾರು ವರ್ಷಗಳ ಹಿಂದೆ ವಾಲ್ಮೀಕಿ ರಾಮಾಯಣವನ್ನು ಬರೆದರು ವ್ಯಾಸ ಮಹಾಭಾರತವನ್ನು ಬೆರೆದ್ರು ಇವತ್ತು ನಾವು ನೋಡಲಿಕ್ಕೆ ಸಾಧ್ಯ ಆಗ್ತದೆ ಆದ್ರಿಂದ ಈ ಕಾವ್ಯ ಶಕ್ತಿ ಇದೆಯಲ್ಲ ಗ್ರಂಥ ಬರೀತಕ್ಕಂಥ ಶಕ್ತಿ ಇದೆಯಲ್ಲ ಅದು ಯಾವುದೋ ಕೆಲವೇ ಜನರಿಗೆ ಸೀಮಿತವಾದದ್ದಲ್ಲ ಆ ಕಾವ್ಯ ಶಕ್ತಿ ಶೂದ್ರರಲ್ಲಿಯೂ ಕೂಡ ಇದೆ ಅಂತಕ್ಕಂಥದನ್ನ ಸಾಬೀತ್ ಮಾಡಿದವರು ವಾಲ್ಮೀಕಿ ಮತ್ತು ವ್ಯಾಸ ಅಂತಕ್ಕಂಥದ್ದನ್ನು ಇವತ್ತು ಇದನ್ನ ನಾವು ಅರ್ಥ ಮಾಡ್ಕೋಬೇಕಾಗ್ತದೆ ಇವತ್ತು ಇಡೀ ಜಗತ್ತಿನಲ್ಲೇ ರಾಮಾಯಣ ಒಂದು ಮಹಾನ್ ಗ್ರಂಥ ಅಂತೇಳಿ ನಾವು ಒಪ್ಕೊಂಡಿದ್ದೀವಿ ಇವತ್ತು ಅವತ್ತು ರಾಮಾಯಣದಲ್ಲಿ ಆ ಶ್ರೀರಾಮ ಶ್ರೀರಾಮಚಂದ್ರನ ಆಸ್ಥಾನ ಅವತ್ತಿನ ಅವರ ರಾಜ್ಯ ಹೇಗಪ್ಪ ಇತ್ತು ಅಂತಂದರೆ ಇವತ್ತು ಏನು ಹೇಳ್ತೀವಿ ಪ್ರಜಾಪ್ರಭುತ್ವ ವರ್ಗರಹಿತವಾದಂಥ ಜಾತಿ ರಹಿತವಾದಂಥ ಎಲ್ರಿಗೂ ಸಮಾನ ಅವಕಾಶಗಳಿರ್ತಕ್ಕಂಥ ವ್ಯವಸ್ಥೆ ಅವತ್ತೇ ಶ್ರೀನಾಮಚಂದ್ರನ ಕಾಲದಲ್ಲಿ ಇತ್ತು ಅಂತಕ್ಕಂಥದನ್ನು ನಾವು ನೋಡಲಿಕ್ಕೆ ಸಾಧ್ಯ ಆಗ್ತದೆ ಹಾಗಾಗಿ ಇವತ್ತಿನ ಪ್ರಜಾಪ್ರಭುತ್ವ ಅವತ್ತೇ ಪ್ರಜಾಪ್ರಭುತ್ವವಾಗಿ ಇತ್ತು ಅಂತಕ್ಕಂಥದ್ದನ್ನು ನಾವು ಬರೀಲಿಕ್ಕೆ ಸಾಧ್ಯ ಇಲ್ಲ ಬಸವಾದಿ ಶರಣರ ಕಾಲದಲ್ಲಿ ಕೂಡ ಪ್ರಜಾಪ್ರಭುತ್ವವನ್ನು ನಾವು ನೋಡಲಿಕ್ಕೆ ಸಾಧ್ಯ ಆಗ್ತದೆ ಇವತ್ತು ನಾವು ಪ್ರಜೆಗಳೇ ಆಳ್ತಕ್ಕಂಥ ವ್ಯವಸ್ಥೆ ಇದೆಯಲ್ಲ ಪ್ರಜೆಗಳೇ ಪ್ರಭುಗಳು ಅಂತಕ್ಕಂಥ ವ್ಯವಸ್ಥೆ ಇದೆಯಲ್ಲ ಅದನ್ನೇ ಪ್ರಜಾಪ್ರಭುತ್ವ ಅಂತ ಕರಿಬೇಕು ಆ ಪ್ರಜಾಪ್ರಭುತ್ವದ ಮೂಲ ನಾವು ರಾಮಾಯಣದಲ್ಲಿ ನೋಡಲಿಕ್ಕೆ ಸಾಧ್ಯ ಆಗ್ತದೆ ಮಹಾಭಾರತದಲ್ಲಿ ನೋಡಲಿಕ್ಕೆ ಸಾಧ್ಯ ಆಗ್ತದೆ ಬಸವಾದಿ ಶರಣರ ಕಾಲದಲ್ಲಿ ನೋಡಲಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥ ಅದರಿಂದ ಈ ವರ್ಗರಹಿತವಾದಂಥ ಜಾತಿ ರಹಿತವಾದಂಥ ಸಮಾಜ ಸರ್ವರಿಗೂ ಸಮಾನ ಅವಕಾಶಗಳಿರ್ತಕ್ಕಂಥ ಸಮಾಜ ಸರ್ವ ಸರ್ವರಿಗೂ ಸಮಾನ ಅವಕಾಶಗಳಿರ್ತಕ್ಕಂಥ ಸಮಾಜ ಅವತ್ತೇ ಇತ್ತು ರಾಮರಾಜ್ಯ ಅಂತಕ್ಕಂಥ ಅದಕ್ಕೋಸ್ಕರನೇ ಇವತ್ತು ಕೂಡ ರಾಮರಾಜ್ಯ ಬರಬೇಕು ಅಂತ ನಾವೇನು ಪ್ರಸ್ತಾಪ ಮಾಡ್ತಾ ಇದ್ದೀವಿ ಆ ರಾಮರಾಜ್ಯ ಬಂದಾಗ ಮಾತ್ರ ಜಾತಿ ರಹಿತವಾದಂಥ ವರ್ಗರಹಿತವಾದಂಥ ಸಮಾಜ ನಿರ್ ಅವೆಲ್ಲ ಮನುಷ್ಯರು ಮನುಷ್ಯರಲ್ಲಿ ಯಾವುದೇ ಭೇದ ಭಾವ ಇರಲಿಕ್ಕೆ ಸಾಧ್ಯ ಇಲ್ಲ ಅದಕ್ಕೆ ಕುವೆಂಪು ಅವರು ಒಂದು ಮಾತು ಹೇಳಿದ್ದಾರೆ ಇಡೀ ಸಮಾಜ ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಮಾತುಗಳು ಸರ್ವ ಜನಾಂಗದ ಶಾಂತಿಯ ತೋಟ ಆಗ್ಬೇಕು ಈ ಸಮಾಜ ಎಲ್ಲರೂ ಕೂಡ ನೆಮ್ಮದಿಯಿಂದ ಶಾಂತಿಯಿಂದ ಮನುಷ್ಯನಂತೆ ಬದುಕ್ತಕ್ಕಂತೆ ವ್ಯವಸ್ಥೆ ಆಗಬೇಕು ಮನುಷ್ಯ ಮನುಷ್ಯನನ್ನ ಪ್ರೀತಿಸಬೇಕೆ ಹೊರತು ಯಾವುದೇ ಕಾರಣಕ್ಕೆ ಮನುಷ್ಯ ಮನುಷ್ಯನನ್ನ ದ್ವೇಷಿಸಬಾರದು ಇದನ್ನು ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು ಇದನ್ನೇ ಎಲ್ಲ ಧರ್ಮಗಳು ಕೂಡ ಹೇಳೋದು ಯಾವುದೇ ಧರ್ಮ ಇರಲಿ ಅದು ಹಿಂದೂ ಧರ್ಮ ಇರಲಿ ಇಸ್ಲಾಂ ಧರ್ಮ ಇರಲಿ ಕ್ರೈಸ್ತ ಧರ್ಮ ಇರಲಿ ಬೌದ್ಧ ಧರ್ಮ ಇರಲಿ ಎಲ್ಲ ಧರ್ಮಗಳು ಕೂಡ ಅದಕ್ಕೆ ಬಸವಾದಿ ಶರಣರು ಬಹಳ ಸುಲಭವಾಗಿ ಧರ್ಮವನ್ನು ವ್ಯಾಖ್ಯಾನ ಮಾಡಿದ್ದಾರೆ ದಯೆಯೇ ಧರ್ಮದ ಮೂಲವಯ್ಯ ದಯ ಇಲ್ಲದ ಧರ್ಮ ಯಾವುದು ಧರ್ಮದ ಮೂಲವಯ್ಯ ದಯ ಇಲ್ಲದ ಧರ್ಮ ಯಾವುದಯ್ಯ ಅಂತ ಹೇಳಿ ಬಸವಾದಿ ಶರಣರು ಬಹಳ ಸುಲಭವಾಗಿ ಧರ್ಮವನ್ನು ಅದನ್ನ ಆ ವಿವರಣೆಯನ್ನ ಕೊಟ್ಟಿದ್ದಾರೆ ಅದನ್ನ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕು ಧರ್ಮ ನಮಗೋಸ್ಕರ ಇರ್ತಕ್ಕಂಥದ್ದು ನಾವು ಧರ್ಮಕ್ಕೋಸ್ಕರ ಅಲ್ಲ ಧರ್ಮ ನಮಗೋಸ್ಕರ ಧರ್ಮಕ್ಕೋಸ್ಕರ ನಾವು ಇರ್ತಕ್ಕಂಥದ್ದಲ್ಲ ಇಂಗ್ಲಿಷ್ನಲ್ಲಿ ಧರ್ಮ ಅಂತಂದ್ರೆ ವೇ ಆಫ್ ಲೈಫ್ ಅಂತ ಕರಿತೀವಿ ಕರೀತೀ ಲೈಫ್ ನಾವು ನೀತಿವಂತರಾಗಿ ನಡ್ಕೊಳ್ತಕ್ಕಂಥದ್ದೇ ಧರ್ಮ ಮನುಷ್ಯರನ್ನ ಮನುಷ್ಯರಾಗಿ ಕಾಣ್ತಕ್ಕಂಥದ್ದೇ ಧರ್ಮ ಮನುಷ್ಯರನ್ನ ಪ್ರೀತಿಸ್ತಕ್ಕಂಥದ್ದೇ ಧರ್ಮ ಆದ್ರಿಂದ ಮನುಷ್ಯರಲ್ಲಿ ಯಾವುದೇ ಅಸಮಾನತೆ ಇರಬಾರ್ದಲ್ಲ ಭಿನ್ನ ಭಿನ್ನ ಭಾವಗಳು ಇವತ್ತು ಪಟ್ಟಭದ್ರ ಹಿತಾಸಕ್ತರು ಮನುಷ್ಯ ಮನುಷ್ಯರಲ್ಲಿ ಉಳಿಯಿಂಟ್ತಕ್ಕಂಥ ಒಂದು ಧರ್ಮವನ್ನು ಇನ್ನೊಂದು ಧರ್ಮದ ವಿರುದ್ಧ ಎತ್ತ ಕಟ್ಟತಕ್ಕಂಥ ಕೆಲಸ ನಡೀತಾ ಇದೆ ಒಂದು ಜಾತಿಯ ಜನರನ್ನು ಇನ್ನೊಂದು ಜಾತಿಯವರ ವಿರುದ್ಧ ಎತ್ತ ಕಟ್ಟತಕ್ಕಂಥ ಕೆಲಸ ನಡೀತಾ ಇದೆ ಅದರಿಂದ ಬಸವಾದಿ ಶರಣರು ಹೇಳಿದರು ಜಾತಿ ವ್ಯವಸ್ಥೆ ಹೋಗ್ಬೇಕು ವರ್ಗ ವ್ಯವಸ್ಥೆ ಹೋಗಬೇಕು ಸಮ ಸಮಾಜ ನಿರ್ಮಾಣ ಆಗಬೇಕು ನಮ್ಮ ಸಂವಿಧಾನ ಕೂಡ ಅದನ್ನೇ ಪ್ರತಿಪಾದನೆ ಪ್ರತಿಪಾದನೆ ಮಾಡ್ತಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಕೂಡ ಬಸವಾದಿ ಶರಣರು ಹೇಳದಂತ ವಿಚಾರವನ್ನೇ ಪ್ರತಿಪಾದನೆ ಮಾಡುತ್ತದೆ ಅದಕ್ಕಾಗಿ ನಾವೆಲ್ಲರೂ ಕೂಡ ಸಂವಿಧಾನವನ್ನು ಅರ್ಥ ಮಾಡ್ಕೊಳ್ಬೇಕಾದ ಅದನ್ನು ತಿಳ್ಕೊಳ್ಬೇಕಾಗಿರ್ತಕ್ಕಂಥದ್ದು ಅದರಂತೆ ನಡ್ಕಬೇಕಾಗಿರ್ತಕ್ಕಂಥದ್ದು ಅತ್ಯಂತ ಅಗತ್ಯ ಅನಿವಾರ್ಯ ಅಂತಕ್ಕಂಥದ್ದನ್ನ ನಾವು ಬರೀಲಿಕ್ಕೆ ಹೋಗಬಾರದು ಸಂವಿಧಾನ ಏನ್ ಹೇಳ್ತದೆ ಅದರಂತೆ ನಡ್ಕಬೇಕು ನಮ್ಮ ಸರ್ಕಾರ ನಮ್ಮ ಪಕ್ಷ ಸಂವಿಧಾನದ ಧ್ಯೇಯೋದ್ದೇಶಗಳೇನಿದ್ದಾವೆ ಆ ಧ್ಯೇಯೋದ್ದೇಶಗಳನ್ನು ಜಾರಿಗೆ ತರ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಕ್ಕಂಥದ್ದೇ ನಮ್ಮ ಸರ್ಕಾರದ ಉದ್ದೇಶ ಅಂತಕ್ಕಂಥದ್ದನ್ನು ಇವತ್ತು ತಮಗೆ ಹೇಳಕ್ಕೆ ಬಯಸ್ತಾ ಇದ್ದೀನಿ ಸಮಾಜದಲ್ಲಿರ್ತಕ್ಕಂಥ ಎಲ್ಲ ಜಾತಿಗಳು ಸಮಾಜದಲ್ಲಿರ್ತಕ್ಕಂಥ ಎಲ್ಲ ಬಡವರು ಸಮಾಜದಲ್ಲಿರ್ತಕ್ಕಂಥ ಎಲ್ಲ ಧರ್ಮಗಳು ಎಲ್ಲರೂ ಕೂಡ ಒಟ್ಟಾಗಿ ಬಾಳ್ತಕ್ಕಂಥದ್ದು ಅತ್ಯಂತ ಅವಶ್ಯ ಅದನ್ನೇ ನಮ್ಮ ಸಂವಿಧಾನದಲ್ಲಿ ಸಹಿಷ್ಣುತೆ ಮತ್ತು ಸಹಬಾಳ್ವೆ ಅಂತಕ್ಕಂಥ ಪದವನ್ನು ಹೇಳ ನಾವೆಲ್ಲರೂ ಕೂಡ ಸಹಿಷ್ಣುತೆಯಿಂದ ಬೇರೆ ಧರ್ಮದವರನ್ನು ಕಾಣಬೇಕು ಬೇರೆ ಧರ್ಮದ ಬಗ್ಗೆ ಸಹಿಷ್ಣುತೆ ಇರಬೇಕು ಹಾಗೆಯೇ ಎಲ್ಲರೂ ಒಟ್ಟಿಗೆ ಸಹಬಾಳ್ವೆಯನ್ನು ಮಾಡಬೇಕು ಇದು ಸಂವಿಧಾನ ಹೇಳ್ತಕ್ಕಂಥ ಸಹಿಷ್ಣುತೆ ಸಮಬಾಳವೆ ಸಮ ಸಹಬಾಳವೆ ಆದ್ದರಿಂದ ನಾವೆಲ್ಲರೂ ಕೂಡ ಇವತ್ತು ಒಟ್ಟಾಗಿ ಬದುಕ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಬೇಕು ಅದೇ ಪೂಜ್ಯ ಸ್ವಾಮೀಜಿಯವರು ಮಾಡ್ತಕ್ಕಂಥದ್ದು ಈಗ ನೀವೆಲ್ಲ ಅವಕಾಶಗಳಿಂದ ವಂಚಿತರಾಗಿದ್ದೀರಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗ ಹಿಂದುಳಿದವರು ಅಲ್ಪಸಂಖ್ಯಾತರು ಎಲ್ಲ ಶೂದ್ರ ವರ್ಗ ಅವಕಾಶಗಳಿಂದ ವಂಚಿತರಾಗಿದ್ದರು ಯಾರಿಗೆ ಅವಕಾಶ ಸಿಕ್ಕಿದೆ ಅವರೆಲ್ಲ ಮುಂದೆ ಬಂದರು ಯಾರಿಗೆ ಅವಕಾಶ ಸಿಕ್ಕಿಲ್ಲ ಅವರೆಲ್ಲ ಹಿಂದೆ ಬಂದರು ನಿಮಗೂ ಅವಕಾಶ ಸಿಕ್ಕಿದ್ರೆ ನೀವು ಮುಂದೆ ಬರ್ತಿದ್ರಿ ಇನ್ನು ಅವಕಾಶ ಸಿಗ್ತಿಲ್ಲ ಹಿಂದೆ ಬಿದ್ದಿದ್ದೀರಿ ಈಗ ಅವಕಾಶ ಎಲ್ರಿಗೂ ಸಮಾನವಾಗಿ ಕೊಡಬೇಕು ಅಂತಕ್ಕಂಥ ಸಂವಿಧಾನ ಹೇಳ್ತಾರೆ ಅದು ಎಲ್ರಿಗೂ ಸಮಾನ ಅವಕಾಶಗಳು ಸಿಕ್ಕಬೇಕು ಆಗ ಮಾತ್ರ ಸಮಾಜವನ್ನು ಕಟ್ಟಲಿಕ್ಕೆ ಸಾಧ್ಯ ಆಗ್ತದೆ ಅಂಬೇಡ್ಕರ್ ಏನು ಹೇಳಿದ್ರು ಅಂತಂದ್ರೆ ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದದ್ದು ಸಾರ್ಥಕ ಆಗ್ಬೇಕಾದ್ರೆ ಸಾರ್ಥಕ ಆಗ್ಬೇಕಾದ್ರೆ ಈ ದೇಶದಲ್ಲಿರ್ತಕ್ಕಂಥ ನೂರ ನಲವತ್ಮೂರು ಕೋಟಿ ಜನರು ಎಲ್ರಿಗೂ ಕೂಡ ಸಾಮಾಜಿಕ ಆರ್ಥಿಕ ಶಕ್ತಿ ಬಂದಾಗ ಮಾತ್ರ ಸಮ ಸಮಾಜ ನಿರ್ಮಾಣ ಆಗಲಿಕ್ಕೆ ಸಾಧ್ಯವೇ ಹೊರತು ಇಲ್ಲಿವರೆಗೆ ಸಾಧ್ಯ ಆಗಲ್ಲ ನಾವೆಲ್ಲ ಜಾತಿ ವ್ಯವಸ್ಥೆಯ ಪರಿಣಾಮವಾಗಿ ನಾವೆಲ್ಲ ಸೂದೃಢರಾಗಿದ್ದು ನೀವು ಸೂದೃಢರಾಗಿದ್ದೀರಿ ನಾನು ಸೂದೃಢರಾಗಿದ್ದೇನೆ ಚಿತ್ರವರ್ಣ ವ್ಯವಸ್ಥೆಯಲ್ಲಿ ಬ್ರಾಹ್ಮಣ ಕ್ಷತ್ರಿಯ ವೈಶ್ಯ ಇವರು ಮೂರು ಜನರನ್ನ ಬಿಟ್ಟರೆಲ್ಲ ಶೂದ್ರರು ಇವರೆಲ್ಲ ಅಕ್ಷರ ಸಂಸ್ಕೃತಿಯಿಂದ ವಂಚಿತರಾಗಿದ್ದರು ಅಕ್ಷರ ಸಂಸ್ಕೃತಿ ವಂಚಿತರಾದ ಯಾಕಪ್ಪ ಅಂತಂದ್ರೆ ಜಾತಿ ವ್ಯವಸ್ಥೆಯಿಂದ ಕಾರಣಕ್ಕೋಸ್ಕರವಾಗಿ ವಂಚಿತರಾದದ್ದು ನಮಗೆ ವಿದ್ಯೆ ಕಲಿತಕ್ಕಂಥ ಅವಕಾಶಗಳು ಇರಲಿಲ್ಲ ನಾವೆಲ್ಲರೂ ಕೂಡ ವಿದ್ಯಾವಂತರಾಗಿದ್ರೆ ವಿದ್ಯಾವಂತರಾಗಿದ್ರೆ ನಾವು ಕೂಡ ಬೇರೆಯವರಂತೆ ಮುಖ್ಯವಾಗಿ ನಿನಗೆ ಬರಲಿಕ್ಕೆ ಸಾಧ್ಯ ಆಗ್ತಿತ್ತು ವಿದ್ಯೆಯಿಂದ ವಂಚಿತರಾಗೋದ್ರಿಂದ ನಾವೆಲ್ಲರೂ ಕೂಡ ಮುಖ್ಯವಾಗಿ ಬರಲಿಕ್ಕೆ ಸಾಧ್ಯ ಆಗಲಿಲ್ಲ ಹಾಗಾಗಿ ಸಮಾಜದಲ್ಲಿ ಅಸಮಾನತೆ ನಿರ್ಮಾಣ ಆಗಲಿಕ್ಕೆ ಸಾಧ್ಯ ಆಯಿತು ಸಾಮಾಜಿಕ ಅಸಮಾನತೆ ಆರ್ಥಿಕ ಅಸಮಾನತೆ ಇವತ್ತು ನಿರ್ಮಾಣ ಆಗಿದ್ರೆ ಈ ಕಾರಣದಿಂದ ಜಾತಿ ವ್ಯವಸ್ಥೆಯಿಂದ ಅಕ್ಷರ ಸಂಸ್ಕೃತಿಯಿಂದ ವಂಚಿತರಾಗೋದ್ರಿಂದ ಅದಕ್ಕೋಸ್ಕರ ನಾನು ನಿಮ್ಮಲ್ಲಿ ಕಳಕಳಿಯ ಮನವಿಯನ್ನು ಏನಪ್ಪಾ ಮಾಡ್ತೀನಿ ಅಂತಂದ್ರೆ ಯಾವುದೇ ಕಾರಣಕ್ಕೆ ಯಾವುದೇ ಕಾರಣಕ್ಕೆ ನೀವೆಲ್ಲರೂ ಕೂಡ ವಿದ್ಯಾವಂತರಾಗಬೇಕು ನಿಮ್ಮ ಮಕ್ಕಳು ವಿದ್ಯಾವಂತರಾಗಬೇಕು ವಿದ್ಯೆಯಿಂದ ವಂಚಿತರಾಗ ಕೂಡುದು ಯಾವುದೇ ಕಾರಣಕ್ಕೆ ವಂಚಿತ ಮಠ ಈಗಾಗಲೇ ವಿದ್ಯಾಸಂಸ್ಥೆಗಳು ನಡೆಸ್ತಾ ಇದ್ರಲ್ಲ ವಿದ್ಯಾಸಂಸ್ಥೆಗಳನ್ನ ನಡೆಸಿ ಯಾಕಂತಂದ್ರೆ ವಿದ್ಯೆ ಯಾರದೇ ಸ್ವತ್ತಲ್ಲ ಅಥವಾ ಬುದ್ಧಿವಂತಿಗೆ ಯಾರದೇ ಸ್ವತ್ತಲ್ಲ ಮೇಧಾವಿತನ ಯಾರ ಗೊತ್ತಲ್ಲ ಎಲ್ಲರೂ ಕೂಡ ಈಗ ವಾಲ್ಮೀಕಿ ರಾಮಾಯಣ ಅಂತ ಗ್ರಂಥವನ್ನು ಬರೀಲಿಕ್ಕೆ ಸಾಧ್ಯ ಆದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ನಮ್ಮ ಸಂವಿಧಾನ ರಚನೆ ಮಾಡ್ತಕ್ಕಂಥದ್ದು ಸಾಧ್ಯ ಆದರೆ ಮಹಾಭಾರತವನ್ನು ವ್ಯಾಸ ಬರೀಲಿಕ್ಕೆ ಸಾಧ್ಯ ಆದರೆ ನಾವಕ್ಕೆ ಮೇಲೆ ಬರಲಿಕ್ಕೆ ಸಾಧ್ಯ ಆಗಲ್ಲ ವಿದ್ಯೆ ಕಲ್ಪ ಮೇಲೆ ಬರಲಿಕ್ಕೆ ಸಾಧ್ಯ ಆಗಲ್ಲ ಇದನ್ನ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕಾಗ್ತದೆ ಅದರಿಂದ ಬುದ್ಧಿ ಜ್ಞಾನ ವಿದ್ಯೆಯಿಂದ ಬರಲಿಕ್ಕೆ ಸಾಧ್ಯ ಆಗ್ತದೆ ಆ ಬುದ್ಧಿ ಮತ್ತು ಜ್ಞಾನ ಇದೆಯಲ್ಲ ಅದನ್ನ ಪಡ್ಕೊಂಡಾಗ ಮಾತ್ರ ನೀವು ಸ್ವಾಭಿಮಾನಿಗಳಾಗಿ ಮನುಷ್ಯರಾಗಿ ಬದುಕಲಿಕ್ಕೆ ಸಾಧ್ಯ ಆಗ್ತದೆ ಸ್ವಾಭಿಮಾನ ಪ್ರತಿಯೊಬ್ಬರಿಗೂ ಕೂಡ ಇರಬೇಕು ಸ್ವಾಭಿಮಾನದಿಂದ ಬದುಕ್ತಕ್ಕಂಥದ್ದನ್ನ ಕಲಿಬೇಕು ಅದರರ್ಥ ನಾನೇ ದೊಡ್ಡವನು ಅಂತ ಹೇಳ್ಕೊಳ್ತಕ್ಕಂಥಕ್ಕಂಥದ್ದಲ್ಲ ನಾನು ಎಲ್ರಿಗೂ ಸಮಾನ ಅಂತಕ್ಕಂಥ ಭಾವನೆ ಬರಬೇಕು ನಾನು ನಿನ್ನಂತೆ ಸಮಾನನಾಗಿದ್ದೇನೆ ನಾನು ನೀನು ಗೌರವ ಕೊಟ್ಟರೆ ನಾನು ನಿನ್ನ ಗೌರವ ಕೊಡ್ತೀನಿ ಅಂತಕ್ಕಂಥ ಭಾವನೆಯನ್ನ ಬೆಳೆಸಿಕೊಳ್ತಕ್ಕಂಥದ್ದು ಅತ್ಯಂತ ಅದಕ್ಕಾಗಿ ಇಂಥ ಸಮಾವೇಶಗಳ ಮೂಲಕ ಜಾಗೃತಿಯನ್ನು ಮೂಡಿಸಿ ನಿಮ್ಮಲ್ಲಿ ಸ್ವಾಭಿಮಾನದ ಕಿಚ್ಚನ್ನು ಹತ್ತಕ್ಕಂಥ ಪ್ರಯತ್ನ ಆಗಬೇಕು ವಿದ್ಯೆ ಕಲಿತಕ್ಕಂಥ ಅವಕಾಶಗಳು ಸಿಗಬೇಕು ವಿದ್ಯಾವಂತರಾಗಬೇಕು ಕೆಲವು ಒತ್ತಾಯಗಳನ್ನೇ ಮಾಡಿದ್ದಾರೆ ಯಾವ್ದಾದ್ರು ಯೂನಿವರ್ಸಿಟಿಗೆ ವಾಲ್ಮೀಕಿಯವರ ಹೆಸರಿಡಿ ಅಂತಕ್ಕಂಥ ನೋಡ್ತೀವಿ ಯಾವುದು ಯೂನಿವರ್ಸಿಟಿಗೆ ಹೆಸರಿಲ್ಲ ಅದೆಲ್ಲ ಇರ್ತಕ್ಕಂಥ ಪ್ರಯತ್ನ ಮಾಡೋಣ ಆಮೇಲೆ ವ್ಯಾಖ್ಯಾಗ ಹುದ್ದೆಗಳನ್ನೆಲ್ಲ ಈಗಾಗಲೇ ನಾನು ಹೇಳಿದ್ದೇನೆ ಸಮಾಜ ಕಲ್ಯಾಣ ಇಲಾಖೆಗೆ ಮತ್ತು ಬ್ಯಾಕ್ಲಾಗ್ ಎಸ್ ಸಿ ಎಸ್ ಟಿ ಬ್ಯಾಕ್ಲಾಗ್ ಹುದ್ದೆಗಳನ್ನು ತುಂಬಬೇಕು ಅದು ಯಾವುದೇ ಕಾರಣಕ್ಕೆ ಬರಬಾರದು ಬ್ಯಾಕ್ಲಾಗ್ ಹುದ್ದೆಗಳನ್ನು ತುಂಬಬೇಕು ಮಾಡಿದೆ ಇವತ್ತು ಭಾಳ ಸಂತೋಷ ನಿಮ್ಮ ಜನಸಂಖ್ಯೆಗೆ ಅನುಗುಣವಾಗಿ ಉದ್ಯೋಗದಲ್ಲಿ ಮತ್ತು ಶಿಕ್ಷಣದಲ್ಲಿ ಮೀಸಲಾತಿಯನ್ನು ಕೊಟ್ಟಿರ್ತಕ್ಕಂಥದ್ದು ನಾಲ್ಕು ಒಂದು ಆಯೋಗ ರಚನೆಯಾಗಬೇಕು ಅಂತೇಳಿ ನಾವು ಕೂಡ ಒತ್ತಾಯ ಮಾಡಬೇಕು ಸ್ವಾಮೀಜಿಯವರ ಪಾಪ ಅವರ ಅನುಷ್ಠಾನಕ್ಕೆ ನೂರ ಮೂವತ್ತೆಂಟು ದಿನ ಅಲ್ಲ ನೂರ ಐವತ್ತೆಂಟು ದಿನ ನೂರ ದಿನ ದಿನ ನೂರ ಐವತ್ತೇಳು ದಿನ ತರಣ ಮಾಡಿದ್ರು ನಾನು ಒಂದು ಎರಡು ಸಾರಿ ಹೋಗಿದ್ದೆ ಭೇಟಿ ಪಟ್ಟಕ್ಕೆ ಹೋಗಿದ್ದೆ ಪಾಪ ಇವತ್ತೇನಾದರೂ ನಿಮಗೆ ಏಳು ಪರ್ಸೆಂಟ್ ಉದ್ಯೋಗದಲ್ಲಿ ಶಿಕ್ಷಣದಲ್ಲಿ ಸಿಕ್ಕಿದ್ರೆ ಅದಕ್ಕೆ ಸ್ವಾಮೀಜಿಯವರು ಕಾರಣ ಸ್ವಾಮೀಜಿ ಅಷ್ಟು ದೀರ್ಘ ಕಾಲ ನೂರ ಐವತ್ತೇಳು ದಿನ ಐವತ್ತೇಳು ದಿನ ಸಾರಿ ಸಾರಿ ಗೊತ್ತಾಗಿದ್ರೆ ಸಾಕು ಅಷ್ಟೇ ನನಗೆ ಸ್ವಲ್ಪ ಮರ್ತೋದ್ರು ಪರವಾಗಿಲ್ಲ ನಿಮಗೆ ಗೊತ್ತಾಗಬೇಕು ನೂರ ಐವತ್ತೇಳು ದಿನ ಪ್ರತಿಭಟನೆಯನ್ನು ಮಾಡಿದ್ರು ಬಹಳ ಮುಖ್ಯ ಅವ್ರು ಮಾಡದೆ ಹೋಗಿದ್ರೆ ಬಹುಶಃ ಸರ್ಕಾರ ಬರ್ತಾ ಇರಲಿಲ್ಲ ನಾನು ವಿರೋಧ ಪಕ್ಷದಲ್ಲಿ ಇದ್ಕೊಂಡು ಅನೇಕ ಸಾರಿ ಇದನ್ನ ಪ್ರಸ್ತಾಪ ಮಾಡಿದೆ ನಮ್ಮ ವಾಲ್ಮೀಕಿ ಜಾಗ ಸೇರಿದಂಥ ಪರಿಶಿಷ್ಟ ಸೇರಿದಂಥ ಎಲ್ಲ ಶಾಸಕರುಗಳು ಕೂಡ ಎಲ್ಲ ಶಾಸಕರುಗಳು ಕೂಡ ಪ್ರತಿಭಟನೆಯನ್ನು ಮಾಡಿದ್ರು ಬಾವಿಗಳಲ್ಲಿ ಪ್ರತಿಭಟನೆ ಮಾಡಿದ್ರು ಆದರೂ ಚಪ್ಪಯ್ಯ ಆದರೂ ಬದಲಿಲ್ಲ ಆದ್ರೆ ಸ್ವಾಮೀಜಿ ಅವರು ನೂರ ಇನ್ನೂರ ಐವತ್ತೇಳು ದಿನ ಧರಣ ಕೂತ್ಕೊಂಡಿರಲ್ಲ ಮೇಲೆ ಅದಕ್ಕೆ ಬದಲೇಬೇಕಾದ ಪರಿಸ್ಥಿತಿ ನಾವು ಜನಸಂಖ್ಯೆಗೆ ಅನುಗುಣವಾಗಿ ಎಲ್ಲ ಸವಲತ್ತುಗಳು ಕೂಡ ಸಿಗಬೇಕು ಉದ್ಯೋಗದಲ್ಲಿ ಮತ್ತು ಶಿಕ್ಷಣದಲ್ಲೂ ಕೂಡ ಪಾಲ್ ಸಿಗಬೇಕು ಅನ್ನೋದರಲ್ಲಿ ನಮಗೆ ಬದ್ಧತೆ ಇರ್ತಕ್ಕಂಥವರು ಅಂತಕ್ಕಂಥ ಮಾತುಗಳನ್ನು ಹೇಳ ಯಾರ್ಯಾರು ಅವಕಾಶಗಳಿಂದ ವಂಚಿತರಾಗಿದ್ದಾರೆ ಶೋಷಣೆಗೆ ಒಳಪಟ್ಟಿದ್ದಾರೆ ಎಲ್ಲ ಜನರಿಗೂ ಕೂಡ ಅವರ ಜನಸಂಖ್ಯೆಗೆ ಅನುಗುಣವಾಗಿ ಮೀಸಲಾತಿ ಸಿಗಬೇಕು ಮೀಸಲಾತಿ ಅಂತಕ್ಕಂಥದ್ದು ಭಿಕ್ಷೆ ಅಲ್ಲ ಅದು ಮೀಸಲಾತಿ ಭಿಕ್ಷೆ ಕೊಡೋದಲ್ಲ ಅದು ನಿಮ್ಮ ಹಕ್ಕು ಅಂತ ಪರಿವಾರ ಮೀಸಲಾತಿ ಅಂತಕ್ಕಂಥದ್ದು ಹಕ್ಕು ಅದು ಭಿಕ್ಷೆ ಅಲ್ಲ ಅಂತಕ್ಕಂಥದ್ದನ್ನು ಬಹಳ ಸ್ಪಷ್ಟವಾಗಿ ತಿಳ್ಕೊಬೇಕಾಗ್ತದೆ ಅದಕ್ಕೆ ನಾನು ಮುಖ್ಯಮಂತ್ರಿ ಎರಡ್ ಸಾವಿರದ ಹದಿಮೂರರಲ್ಲೇ ಮುಖ್ಯಮಂತ್ರಿ ಆದರೆ ಎರಡು ಸಾವಿರದ ಹದಿಮೂರ ಹದಿಮೂರರಲ್ಲೇ ಸಂಬಳ ಕೊಡೋದು ಬಿಟ್ಟು ಸಾಲ ಕೊಡೋದು ಬಿಟ್ಟು ಉಳಿದಂಥ ಹಣದಲ್ಲಿ ಪರಿಶಿಷ್ಟ ಜಾತಿಯವರಿಗೆ ಪರಿಶಿಷ್ಟ ವರ್ಗದವರಿಗೆ ಅವ್ರ ಜಾತಿಗೆ ಜಾತಿ ಸಂಖ್ಯೆಗೆ ಅನುಗುಣವಾಗಿ ಅಭಿವೃದ್ಧಿ ಖರ್ಚಾಗಬೇಕು ಅಂತ ಹೇಳಿ ಕಾನೂನು ಮಾಡಿದ್ದು ಸಿದ್ದರಾಮಯ್ಯ ಅಂತ ಮರೀಲಿಕ್ಕೆ ಸಾಧ್ಯ ಮಾಡಿಲ್ಲ ಸ್ವಾಮೀಜಿ ಇಡೀ ದೇಶದಲ್ಲಿ ಮಾಡಿದ್ದಾರ ಬಹಳ ಭಾಷಣ ಹೊಡಿತಾರಲ್ಲ ಏನು ಇಸ್ಲಾ ಸಾಮಾಜಿಕ ನ್ಯಾಯದ ಬಗ್ಗೆ ಭಾಷಣ ಹೊಡಿತಾರಲ್ಲ ರಾಷ್ಟ್ರ ಭಕ್ತಿ ಬಗ್ಗೆ ಭಾಷಣ ಮಾಡ್ತಾರಲ್ಲ ಬದಲಾವಣೆ ಬಗ್ಗೆ ಭಾಷಣ ಮಾಡ್ತಾರಲ್ಲ ಮಾಡ್ಲಿ ಮಾಡ್ಲಿ ನೋಡೋಣ ಕೇಂದ್ರದಲ್ಲಿ ಮಾಡ್ಲಿ ಯಾಕೆ ಮಾಡಿಲ್ಲ ಇವತ್ತವರಿಗೆ ನಿಮ್ಮ ಜನಸಂಖ್ಯೆಗೆ ಅನುಗುಣವಾಗಿ ಇಡೀ ದೇಶದಲ್ಲಿ ವಾಲ್ಮೀಕಿ ಜನಾಂಗ ಬೇಡ ಜನಾಂಗ ಇಡೀ ದೇಶದಲ್ಲಿದ್ದಾರೆ ಪರಿಶಿಷ್ಟ ಜಾತಿ ಜನಾಂಗ ಇಡೀ ದೇಶದಲ್ಲಿದ್ದಾರೆ ಈಗ ಸುಮ್ಸು ಬಾಯಿ ಬರೀ ಬಾಯಿ ಭಾಷೆ ಭಾಷಣದಲ್ಲಿ ಮೇಲೆ ಬರಕ್ ಸಾಧ್ಯ ಆಗ್ತದ ಸಮಾನತೆ ಸುಮ್ಸುಮ್ನೆ ಬಂದ್ಬಿಡ್ತದ ಮುಖ್ಯವಾಗಿ ಬರ್ಲಿಕ್ಕೆ ಸಾಧ್ಯ ಆಗ್ತದ ಮಾಡಲಿ ದೇಶದಲ್ಲಿ ನಾನು ಒತ್ತಾಯ ಮಾಡ್ತೀನಿ ದೇಶದಲ್ಲಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗ ಇವರ ಜನಸಂಖ್ಯೆಗೆ ಅನುಗುಣವಾಗಿ ಅಭಿವೃದ್ಧಿ ಕೆಲಸಗಳಿಗೆ ಹಣ ಮೀಸಲಿ ಅಂತಕ್ಕಂಥ ಒತ್ತಾಯವನ್ನು ಮಾಡ್ತೇನೆ ಅದೇ ಥರದ ಕಾನೂನನ್ನು ಇದು ಮಾಡಲಿ ಈಗ ನೀವು ಏಳು ಪರ್ಸೆಂಟ್ ಇದ್ದೀರಿ ಪರಿಶಿಷ್ಟ ಜಾತಿಯವರು ಹದಿನೇಳು ಪರ್ಸೆಂಟ್ ಇದ್ದಾರೆ ಪರಿಶಿಷ್ಟ ಜಾತಿಯವರು ಒಟ್ಟು ಸೇರಿದ ಇಪ್ಪತ್ನಾಲ್ಕು ಪರ್ಸೆಂಟ್ ನಾವು ಅಭಿವೃದ್ಧಿ ಕೆಲಸಗಳಿಗೆ ಖರ್ಚು ಮಾಡ್ತಕ್ಕಂಥ ಹಣದಲ್ಲಿ ಇಪ್ಪತ್ನಾಲ್ಕು ಪರ್ಸೆಂಟ್ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗ ಅವ್ರಿಗೆ ಇಟ್ಬಿಡ್ಬೇಕಲ್ಲ ಸಂವಿಧಾನ ಸಂವಿಧಾನದ ರೀತಿ ಯಾಕೆ ಮಾಡಲ್ಲ ಅದನ್ನು ನೀವು ಒತ್ತಾಯ ಮಾಡಬೇಕು ಇಡೀ ದೇಶದಲ್ಲಿ ಒತ್ತಾಯ ಮಾಡಬೇಕು ಇಡೀ ದೇಶದಲ್ಲಿ ಒತ್ತಾಯ ಮಾಡಬೇಕು ಅದು ಮಾಡಿದಾಗ ಮಾತ್ರ ಅದು ಬಂದಾಗ ಮಾತ್ರ ಬದಲಾವಣೆ ಆಗಲಿಕ್ಕೆ ಸಾಧ್ಯ ಆಗ್ತದೆ ಆರ್ಥಿಕ ಸಾಮಾಜಿಕ ಶಕ್ತಿ ಬರಲಿಕ್ಕೆ ಸಾಧ್ಯ ಆಗ್ತದೆ ಇದನ್ನ ಮಾಡಬೇಕು ಅಂತೇಳಿ ಒತ್ತಾಯ ಮಾಡಿ ನನಗೆ ಸಮಯ ಇಲ್ಲೇ ಇರೋದರಿಂದ ಹೋಗ್ಬೇಕಾಗಿದೆ ಪ್ರಾಷ್ಟ ಮಾಡೋಕ್ಕೆ ಸಾಕು ಟೈಮ್ ಇಲ್ಲ ನನಗೆ ಈ ಮಹರ್ಷಿ ವಾಲ್ಮೀಕಿ ಜಯಂತ್ಯೋತ್ಸವ ಕಾರ್ಯಕ್ರಮಕ್ಕೆ ಬಂದು ನಿಮ್ಮ ಜೊತೆಯೆಲ್ಲ ಇದ್ದು ಸ್ವಾಮೀಜಿಯವರಿಗೆ ಶುಭ ಕೋರಿ ನಿಮಗೆಲ್ಲ ಶುಭ ಕೋರಿ ಈಗ ನಮ್ಮ ಮೈಸೂರು ಜಿಲ್ಲೆನಲ್ಲಿ ಚಾಮರಾಜನಗರ ಜಿಲ್ಲೆನಲ್ಲಿ ಹಾಸನ ಜಿಲ್ಲೆನಲ್ಲಿ ಮಂಡ್ಯ ಜಿಲ್ಲೆನಲ್ಲಿ ಕೊಡಗು ಜಿಲ್ಲೆನಲ್ಲಿ ವಾಲ್ಮೀಕಿ ಐ ಮೀನ್ ಪರಿವಾರ ಮತ್ತು ತಳವಾರ ಕೇಂದ್ರ ಸರ್ಕಾರದಲ್ಲಿ ಅವರು ಟಿ ಸೇರಿಸ್ತು ಇಲ್ಲಿ ಇನ್ನೂ ಕೆಟಗರಿ ಒಂದಲ್ಲೇ ಇಟ್ಟು ಹೇಳಿತ್ತು ಕೂಡಲೇ ನಾನು ಅವ್ರನ್ನೆಲ್ಲ ಮೀಟಿಂಗ್ ಕರೆದು ಶೆಡ್ಯೂಲ್ಡ್ ಟ್ರೈಬಿ ಸೇರ್ಬೇಕು ಅಂತಕ್ಕಂತ ಹೇಳಿ ತೀರ್ಮಾನ ಮಾಡಿದ್ದೀನಿ ಅದರಿಂದ ನಿಮ್ಮ ಮೇಲೆ ಇದ್ದಂತ ಎಲ್ಲ ಕೇಸ್ಗಳು ಕೂಡ ವಾಪಸ್ ತಗೋಬೇಕು ಅಂತ ಕೂಡ ಸೂಚನೆಯನ್ನು ಕೊಟ್ಟಿದ್ದೇನೆ ಅದರಿಂದ ಇನ್ನು ಮುಂದೆ ಪರಿ ಪರಿವಾರ ಅಂತಕ್ಕಂಥವ್ರು ತಳವಾರ ಅಂತಕ್ಕಂಥವ್ರು ಕರ್ನಾಟಕದಲ್ಲಿ ಎಲ್ಲರೂ ಕೂಡ ಟಿ ಜನಕ್ಕೆ ಸೇರಿದವರು ಹೇಳಿ ನಮಸ್ಕಾರ ಜೈ ಹಿಂದ್ ಜೈ ಕರ್ನಾಟಕ ಜೈ ವಾಲ್ಮೀಕಿ ನಂದಿನಿ ಭಾರತ್ ನ್ಯೂಸ್ ಟಿವಿ ಮೈಸೂರು